ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Tripuranthaka. ಶ್ರೀಕೃಷ್ಣ ಪರಮಾತ್ಮನಿಗೆ ಒಮ್ಮೆ ಅರ್ಜುನ ಕೇಳ್ತಾನೆ, ನಾನು ಅತ್ಯಂತ ಖುಷಿಯಲ್ಲಿದ್ದಾಗ ಹಾಗೆ ಅತ್ಯಂತ ದುಃಖದಲ್ಲಿದ್ದಾಗ ನೆನೆಸಿಕೊಳ್ಳಬಹುದಾದಂತಹ ಒಂದು ಮಾತನ್ನ ಹೇಳು ಅಂತ ಹೇಳಿ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾವುದು ಶಾಶ್ವತವಲ್ಲ, ಎಲ್ಲವೂ ಸರಿದು ಹೋಗುತ್ತವೆ ಅಂತ ಹೇಳಿ. ಅನೇಕ ಜನ ತಮಗಿರುವಂತಹ ಕಷ್ಟ ಜೀವನ ಪರ್ಯಂತ ಇರುತ್ತೆ ಅಂತ ಹೇಳಿ ಊಹೆ ಮಾಡಿಕೊಂಡು ನಿತ್ಯವೂ ಕಣ್ಣೀರಿನಲ್ಲೇ ಕೈ ತೊಳಿತಾ ಇರ್ತಾರೆ. ಆದ್ರೆ ವಾಸ್ತವ ಅನ್ನೋದು ಕಲ್ಪಿಸಿಕೊಂಡಷ್ಟು ಭಯಾನಕವಾಗಿ ಇರೋದಿಲ್ಲ. ಬದಲಾವಣೆ ಎಂಬುದು ಜಗದ ನಿಯಮ. ಪ್ರಕೃತಿಯಲ್ಲಿ ನಿತ್ಯವೂ ಈ ಬದಲಾವಣೆ ನಮಗೆ ಜೀವನ ಪಾಠವನ್ನ ಹೇಳ್ತಾ ಇರುತ್ತೆ. ಅಮಾವಾಸ್ಯೆಯ ಕಾರ್ಗತ್ತಲ ದಿನಗಳು ಮರೆಯಾಗಿ ಹುಣ್ಣಿಮೆಯ ಹಾಲ್ ಬೆಳಕಿನ ದಿನಗಳನ್ನ ನಾವು ನೋಡುವುದಾಗಿರುತ್ತೆ. ಹಾಗೆ ಬೇಸಿಗೆಯಲ್ಲಿ ಸತ್ತೇ ಹೋಗಿದೆಯೇನೋ ಅಂತ ಬಿದ್ದಿರುವಂತಹ ಗರಿಕೆ ಒಂದೆರಡು ಮಳೆಗೆ ಚಿಗುರಿ ಜೀವಕಳೆಯನ್ನ ತುಂಬಿಕೊಳ್ಳುತ್ತೆ. ಬದುಕು ಅನ್ನೋದು ನಿಂತ ನೀರಲ್ಲ, ಅದೊಂದು ಹರಿಯುವ ನದಿ ಇದ್ದ ಹಾಗೆ. ಹರಿಯುವ ನದಿಯೂ ಅಷ್ಟೇ, ಪ್ರವಾಹ ಬಂದಾಗ ಉಕ್ಕಿ ಹರಿಯುತ್ತೆ, ಬೋರ್ಗರೆಯುತ್ತೆ, ಉಳಿದ ದಿನಗಳಲ್ಲಿ ಶಾಂತಚಿತ್ತವಾಗಿ ಹರಿತಾ ಇರುತ್ತೆ. ನಮ್ಮ ಬದುಕು ಅಷ್ಟೇ ಅನೇಕ ಏರಿಳಿತಗಳಿಂದ ಕೂಡಿರುತ್ತೆ. ನಾವು ಅಂದ್ಕೊಂಡಾಗೆ ಬದುಕೋದು ಬದುಕಲ್ಲ, ಹೊಂದ್ಕೊಂಡು ಬದುಕೋದು ಬದುಕು. ಎಲ್ಲರ ಬದುಕಿನಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತೆ ಅಂತ ಹೇಳಿ ಆಶಿಸ್ತಾ ಮತ್ತೆ ಭೇಟಿಯಾಗೋಣ. ಧನ್ಯವಾದ.